ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದು ನಾವು ಅತಿ ಅಮೂಲ್ಯವಾಗಿರುವಂಥ ವಾಕ್ಯವನ್ನು ಧ್ಯಾನ ಮಾಡೋಣ. ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 33ನೇ ವಚನ. ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಯೇಸು ಸ್ವಾಮಿ ಹೇಳಿದ್ದಾನೆ. ಹಾಗಿರುವಾಗ ನೀವು ನನ್ನಲ್ಲಿದ್ದು, ಅನೇಕ ಸಾರಿ ನಾವು ಈ ಪ್ರಪಂಚದಲ್ಲಿ ನಾವು ನೋಡುವಾಗ ಅನೇಕರಿಗೆ ಮನಃಶಾಂತಿ ಇಲ್ಲ. ಯಾಕೆ? ಕೆಲವೊಮ್ಮೆ ನ್ಯೂಸ್ ನೋಡುವಾಗ ಅಲ್ಲಿ ನಡೀತಿರುವಂಥ ಘಟನೆಗಳನ್ನು ನೋಡುವಾಗ ಮನಸ್ಸಿಗೆ ಬೇಜಾರಾಗುತ್ತೆ. ನ್ಯೂಸ್ ಪೇಪರ್ ಓದಿದರೂ ಕೂಡ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಮತ್ತು ಮನೆಯಲ್ಲಿ ವಾತಾವರಣನೇ ಒಂದು ಬೇಜಾರಾಗುವಂಥ ಪರಿಸ್ಥಿತಿಗಳು ನಾವು ನೋಡ್ತಾ ಇದ್ದೇವೆ. ಯಾಕೆ ಹೇಳ್ರಿ? ಯಾಕೆಂದರೆ ಒಬ್ರಿಗೊಬ್ಬರು ಒಂದು ಪ್ರೀತಿಯನ್ನು ಕಳ್ಕೊಳ್ತಾ ಇದ್ದೇವೆ. ನಮ್ಮ ಸಮಯ ಎಲ್ಲಿ ಕೊಡ್ತಾ ಇದ್ದೇವೆ ನಾವು? ನಮ್ಮ ಸಮಯವನ್ನು ನಿರ್ಜೀವವಾಗಿರುವಂಥ ವಸ್ತುಗಳಗೋಸ್ಕರ ನಾವು ಕೊಡ್ತಾ ಇದ್ದೇವೆ. ತಂದೆ ತಾಯಿ ಮಕ್ಕಳು ಒಂದಾಗಿ ಕೂತ್ಕೊಂಡು ಊಟ ಮಾಡೋದು ಕೂಡ ನಾವು ಮರ್ತು ಬಿಟ್ಟಿದ್ದೇವೆ. ಒಂದಾಗಿ ಕೂತ್ಕೊಂಡು ಮಾತಾಡೋದು ಮರ್ತಿದ್ದೇವೆ. ಕೆಲವೊಮ್ಮೆ ಸಭೆಗೆ ಹೋಗಬೇಕಾದ್ರೂ ಕೂಡ ಕೆಲವರು ನೀನು ಹೋಗು, ನಾನು ಬರಲ್ಲ ಅನ್ನುವಂಥ ಪರಿಸ್ಥಿತಿಗಳು ಮಕ್ಕಳು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇರುವಾಗ ದೇವರಿಂದ ಬರುವಂಥ ಮನಃಶಾಂತಿ ಎಲ್ಲಿಂದ ಸಿಗಬೇಕು? ಅದಕ್ಕೆ ದೇವರ ವಾಕ್ಯದಲ್ಲಿ ಹೇಳ್ತದೆ, ನೀವು ನನ್ನಲ್ಲಿದ್ದು ಎಂಬುದಾಗಿ. ಪ್ರಪಂಚದಲ್ಲಿ ಮನಃಶಾಂತಿಯನ್ನು ಹುಡುಕುವಂಥ ಅನೇಕ ಜನರಿದ್ದಾರೆ. ಆದರೆ ಕುಡಿತದಿಂದಾಗಲಿ, ಡ್ರಗ್ಸ್ದಿಂದಾಗಲಿ, ಅಥವಾ ಸಿನಿಮಾ ನಾಟಕಗಳಿಂದಾಗಲಿ, ಅದು ಕೇವಲ ತಾತ್ಕಾಲಿಕವಾಗಿರುವಂಥ ಒಂದು ಮನೋರಂಜನೆ. ಅದು ಶಾಶ್ವತವಾಗಿರುವಂಥ ಒಂದು ಮನಃಶಾಂತಿ ಎಲ್ಲಿಯೂ ಇಲ್ಲ. ಅದು ನನ್ನಲ್ಲಿ ಎಂಬುದಾಗಿ ಯೇಸು ಹೇಳ್ತಾ ಇದ್ದಾನೆ. ನನ್ನಲ್ಲಿ ಎಂಬುದಾಗಿ ಹೇಳುವಾಗ ಮಾರ್ತಾ ಮರಿಯಳ ಒಂದು ವಿಷಯ ನಾವು ನೋಡ್ತೇವೆ. ಮಾರ್ತಳು ಗಡಿಬಿಡಿಯಲ್ಲಿ ಆಕೆ ಯೇಸು ಕ್ರಿಸ್ತನು ತನ್ನ ಮನೆಯಲ್ಲಿ ಆಹ್ವಾನಿಸಿ ಆತನ ಪಾದ ಬಳಿಯಲ್ಲಿ ಕೂತ್ಕೊಳ್ಳೋಕೆ ಆಕೆ ಸಮಯ ಇರಲಿಲ್ಲ, ಆಕೆಗೆ ಮನಃಶಾಂತಿ ಇರಲಿಲ್ಲ. ಆದರೆ ಮರಿಯಳು ಒಂದನ್ನು ಮಾತ್ರ ಉತ್ತಮವಾದದನ್ನು ಆಕೆ ಆರಿಸ್ಕೊಂಡ್ಲು. ಅದು ಏನಂದರೆ ಯೇಸುವಿನ ಪಾದ ಬಳಿಯಲ್ಲಿ. ಪ್ರಿಯರೇ, ನಿಮಗೆ ಮನಃಶಾಂತಿ ಸಿಗಬೇಕಾದ್ರೆ ಯೇಸುವಿನ ಪಾದದ ಬಳಿಯಲ್ಲಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ದೇವರ ವಾಕ್ಯವನ್ನು ನೀವು ಧ್ಯಾನಿಸುವುದಾದರೆ ಈ ಮನಃಶಾಂತಿ ಆಟೋಮೆಟಿಕ್ಕಾಗಿ it will come to you. ನಿಮ್ಮದಾಗುತ್ತೆ ಮನಃಶಾಂತಿ. ಈ ಮನಃಶಾಂತಿ ದೇವರಿಂದ ಸಿಗುವಂಥದ್ದಾಗಿದೆ. ಆಮೇಲೆ ಇನ್ನೊಂದು ಮುಂದಿನ ವಚನ ನಾವು ನೋಡಬೇಕಾದ್ರೆ, ಮನಃಶಾಂತಿಯನ್ನು ಹೊಂದಿದವರಾಗಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಯಾಕೆ? ಲೋಕದಲ್ಲಿ ಸಂಕಟ ಇದೆ. ಎಂಥ ಸಂಕಟ ಇದೆ? ಇದ್ದಕ್ಕಿದ್ದಾಗೆ ಹಾಸ್ಪಿಟ್ಲ್ಗೆ ಹೋದಾಗ ಏನೋ ಹೊಟ್ಟೆ ನೋವು ಅಂತ ಹೋಗಿರ್ತಾರೆ. ಅಲ್ಲಿ ನೋಡಿದರೆ ಕ್ಯಾನ್ಸರ್ ಗಡ್ಡೆ ಇದೆ ಅಂತೇಳಿ ರಿಪೋರ್ಟ್ ಬರುತ್ತೆ.
ತಕ್ಷಣವೇ ಅವ್ರಿಗನ್ನಿಸ್ತದೆ, ಆಯಿತು, ನಾನು ಸತ್ತೋಗ್ಬಿಡ್ತೇನೆ, ನಾನಿನ್ನು ಬದುಕೋದಿಲ್ಲ, ಇದಕ್ಕೆ ಟ್ರೀಟ್ಮೆಂಟ್ಗೆ ಎಲ್ಲಿಂದ ಹಣ ಬೇಕು, ಎಷ್ಟು ಲಕ್ಷ ಬೇಕು, ನನ್ನ ಕುಟುಂಬ ಹೇಗೆ ನನ್ನನ್ನು ಟ್ರೀಟ್ಮೆಂಟ್ಗೆ ಅನುಕೂಲ ಆಗುತ್ತೆ, ಎಷ್ಟೋ ಸಮಸ್ಯೆಗಳು. ಹಾಗಿರುವಾಗ ಪ್ರಿಯರೇ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ಧೈರ್ಯವಾಗಿರ್ರಿ. ದೇವರ ಮನಃಶಾಂತಿಯನ್ನು ಕೊಟ್ಟಿರುವಾಗ, ದೇವರ ಸನ್ನಿಧಿಯಲ್ಲಿ ನಾವಿರುವಾಗ ನಾವು ಧೈರ್ಯವಾಗಿರೋಣ. ಲೋಕವನ್ನು ನಾನು ಗೆದ್ದಿದ್ದೇನೆ ಅಂತ ಹೇಳ್ತಾರೆ. ನಾನು ನೀವು ಪಡುವಂಥ ಕಷ್ಟ ಯೇಸು ಸ್ವಾಮಿಗೆ ಆ ದೊಡ್ಡ ಕಷ್ಟ ಅಲ್ಲ, ನಮ್ಮೆಲ್ಲರಿಗಿಂತಲೂ ಹೆಚ್ಚಾಗಿ ಆತನ ಕಷ್ಟವನ್ನು ಅನುಭವಿಸಿದ್ದಾನೆ. ಅದಕ್ಕೆ ಹೇಳ್ತಾನೆ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ಹೇಳ್ತೇನೆ. ಆ ಜಯಶಾಲಿ ನಮ್ಮ ಜೊತೆ ಇರುವಾಗ ಪ್ರಿಯರೇ, ನಾವು ಮನಃಶಾಂತಿಯಿಂದ ಈ ಹೋರಾಟವನ್ನು ನಾವು ಗೆಲ್ಲೋಣ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡು ನಮ್ಮ ಪರಲೋಕ ತಂದೆ. ಹೌದು ರಾಜ, ಈ ಪ್ರಪಂಚದಲ್ಲಿ ಮನಃಶಾಂತಿ ನಿನ್ನಲ್ಲಿಯೇ ಉಂಟು ರಾಜ. ನಾವು ನಿನ್ನಲ್ಲಿಯೇ ಬರುವಂತೆ ನಮ್ಮನ್ನು ಪ್ರೇರೇಪಿಸು ಕರ್ತನೆ. ಈ ಕಾರ್ಯಕ್ರಮ ಕೇಳುವವರಿಗೆ ಎಂಥ ಪರಿಸ್ಥಿತಿಯಲ್ಲಿ ಅವರು ಕೂತ್ಕೊಂಡು ಕೇಳ್ತಾ ಇದ್ದಾರೋ ನಿನಗೆ ಗೊತ್ತಿದೆ ಕರ್ತನೇ. ಅವನ ಹೃದಯಗಳಲ್ಲಿ ನೀನು ಸಮಾಧಾನವನ್ನು ಕೊಡು, ನಿನ್ನ ಆತ್ಮನ ಬಲದಿಂದ ತುಂಬಿಸು ಸ್ವಾಮಿ. ಕರ್ತನೆ, ಈ ದಿವಸ ಕೇಳಿದ ಈ ವಾಕ್ಯದಿಂದ ಸ್ವಾಮಿ, ಲೋಕವನ್ನು ಜಯಿಸಿದ್ದ ತಂದೆಯಾದ ಯೇಸುವೇ, ನಾವು ನಿನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನಲ್ಲಿ ನಾವು ನೆಲೆಗೊಳ್ಳುವಂತೆ ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.